ಓಂ ಶ್ರೀ ಗುರವೇ ನಮಃ. ನಮಸ್ಕಾರ ವೀಕ್ಷಕರೇ, Anandasutra ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ. ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ ಬ್ಲ್ಯಾಕ್ ಮ್ಯಾಜಿಕ್ ಅಥವಾ ಯಾರಾದ್ರೂ ನಿಮ್ಗೆ ಏನಾದ್ರೂ ಮಾಡಿಸಿದಾರೆ ಅಂತ ನಿಮಗೆ ಅನ್ನಿಸ್ತಾ ಇದ್ರೆ, ನಿಮ್ಮ ಜೀವನದಲ್ಲಿ ನೀವು ತುಂಬಾ ಕಷ್ಟ ತೊಂದರೆಗಳನ್ನ ಅನುಭವಿಸ್ತಾ ಇದ್ರೆ, ನೀವು ಅನ್ಕೊಂಡಿದ್ ಕೆಲಸಗಳೇನೋ ಆಗದೆ ಇದ್ದಾಗ, ನಿಮ್ಮ ಬಾಡಿಯಲ್ಲಿ ಏನೋ ಒಂದು ಸೋಂಬೇರಿತನ, ಮನ್ಸೇ ಇಲ್ಲ ಕೆಲಸ ಮಾಡೋದಿಕ್ಕೆ, ಯಾವುದೇ ಹೆಜ್ಜೆ ಇಟ್ರು ಮುಂದುವರಿಯಕ್ ಆಗ್ತಾ ಇಲ್ಲ, ಅಡೆತಡೆಗಳಾಗ್ತಾ ಇದೆ, ಈ ರೀತಿಯಾಗಿ ನಿಮ್ಗೆ ಏನಾದ್ರೂ ಅನಿಸ್ತಾ ಇದ್ರೆ ನೀವು ಈ ಒಂದು ಉಪಾಯವನ್ನ ಮಾಡೋದ್ರಿಂದ ನಿಮ್ಮ ಲೈಫಲ್ಲಿ ಆಗ್ತಿರುವಂತಹ ಕಷ್ಟ ನಷ್ಟ ತೊಂದರೆಗಳನ್ನ ನೀವು ದೂರ ಮಾಡ್ಕೊಳ್ಬಹುದು. ಈ ತಿಂಗಳು ಬರುವಂತಹ ಪವರ್ಫುಲ್ ಹುಣ್ಣಿಮೆಯ ದಿನ ರಾತ್ರಿ ಅಂದ್ರೆ ಸಂಜೆ ಏಳು ಗಂಟೆಯ ನಂತರ ನಿಮ್ಮ ಮನೆಯಲ್ಲಿ ಸಿಗುವಂತಹ ಬೇಲೀಫ್ ಅಂದ್ರೆ ಪಲಾವ್ ಎಲೆ, ತೇಜ್ ಪತ್ತ ಅಂತ ಕರಿತೀವಿ, ಈ ಒಂದು ಎಲೆಯನ್ನ ನೀವು ಉಪಯೋಗಿಸ್ಕೊಂಡು ನಿಮ್ಮ ಒಂದು ನೆಗೆಟಿವ್ ಎಫೆಕ್ಟ್ಸ್ ನ ನೀವು ಕಡಿಮೆ ಮಾಡ್ಕೋಬಹುದು. ಕುತೂಹಲನ ಎಲ್ಲರಿಗೂ ನೋಡೋದಿಕ್ಕೆ. ಈ ನೆಗೆಟಿವ್ ಎನರ್ಜಿ, ಈವಿಲ್ I ಅನ್ನೋದು ಎಲ್ಲಿವರೆಗೂ ಕೆಲಸ ಮಾಡುತ್ತೆ ಅಂದ್ರೆ, ನಮ್ಮ ಜೀವನದಲ್ಲಿ ನಾವು ನಮ್ಮನ್ನ ಪ್ರೊಟೆಕ್ಷನ್ ಮಾಡ್ಕೊಳ್ಳೋವರೆಗೂ ಅದು ತುಂಬಾ ಪವರ್ಫುಲ್ ಆಗಿ ಎಫೆಕ್ಟ್ ಕೊಡ್ತಾ ಇರುತ್ತೆ. ನಿಮ್ ಜೀವನದಲ್ಲಿ, ನಿಮ್ ಕೆಲಸದಲ್ಲಿ ನೀವೇನಾದ್ರೂ ಕಿರಿಕಿರಿ ನೋಡ್ತಾ ಇರ್ತೀರಾ, ನಿಮ್ ಕೊಲೀಗ್ಸ್ ಇಂದ ಏನಾದ್ರೂ ಕಿರಿಕಿರಿ ಇರುತ್ತೆ, ನಿಮ್ಮ ಆಫೀಸಲ್ಲಿ ಸಿಕ್ಕಾಪಟ್ಟೆ ಎಷ್ಟೇ ಕೆಲಸ ಮಾಡಿದ್ರು ಬಾಸ್ಗೆ ಮೆಚ್ಚುಗೆನೆ ಆಗೋದಿಲ್ಲ, ಈ ರೀತಿ ಬ್ಯಾಡ್ ಎಫೆಕ್ಟ್ಸ್ ಆಗ್ತಾ ಇರುತ್ತೆ. ಈವಿಲ್ I ಅಂದ್ರೆ ಕೆಟ್ಟ ಕಣ್ಣು ಅಂತ ಹೇಳ್ತೀವಲ್ಲ, ಸೊ ಇದು ಕೂಡ ಎಫೆಕ್ಟ್ಸ್ ನಿಮ್ ಮೇಲೆ ಪ್ರಭಾವ ಬೀರ್ತಾ ಇರುತ್ತೆ. ಇದಕ್ಕೆಲ್ಲ ನೀವು ಒಂದೇ ಪರಿಹಾರ, ನಿಮ್ ಮೇಲೆ ನೀವು ಪ್ರೊಟೆಕ್ಷನ್ ಮಾಡ್ಕೋಬೇಕು. ಅಂದ್ರೆ ನಿಮ್ಮ ಸುತ್ತ ಇರುವಂತಹ ನೆಗೆಟಿವ್ ಎನರ್ಜಿಯನ್ನ ನೀವು ಕಳೆದು ದೂರ ಸರಿಸ್ಬೇಕಾಗತ್ತೆ. ಇದಕ್ಕೆ ನೀವು ಕೆಲವೊಂದು ಉಪಾಯಗಳನ್ನ ಮಾಡ್ತಾ ಬಂದ್ರೆ ನಿಮ್ಮ ಜೀವನದಲ್ಲಿ ಎಲ್ಲ ಕಷ್ಟಗಳು ನಷ್ಟವಾಗಿ ಹೋಗ್ತಾ ನಿಮ್ಮ ಜೀವನದಲ್ಲಿ ನೀವು ಮಾಡುವಂತಹ ಕೆಲಸಗಳಲ್ಲಿ ನಿಮ್ಮ ಬದುಕಿನ ದಾರಿ ಸುಗಮವಾಗ್ತಾ ಹೋಗುತ್ತೆ. ನಮ್ಗಾಗಿ ನಾವೇ ಎಚ್ಚೆತ್ಕೊಳ್ಬೇಕಲ್ವಾ, ಬೇರೆ ಯಾರು ಬಂದು ಹೇಳೋದಿಲ್ಲ ಇದನ್ನ. ಸೊ ನಮ್ಮ ಒಂದು ಜೀವನ ಈಸಿಯಾಗಿ ನಡೆಸ್ಬೇಕು, ಸುಲಭವಾಗಿ ನಡೆಸ್ಬೇಕು, ಈ ಕೆಟ್ಟ ಜನಗಳ ಕಣ್ಣಿಂದ ನಾವು ದೂರ ಇರ್ಬೇಕು ಅನ್ನುವಂಥವ್ರು ಈ ಒಂದು ಉಪಾಯವನ್ನ ತಪ್ಪದೆ ಮಾಡಿ. ಬರುವಂತಹ ಕಾರ ಹುಣ್ಣಿಮೆ ಪವರ್ಫುಲ್ ಹುಣ್ಣಿಮೆ ಇದಾಗಿದೆ, ಯಾರು ಮಿಸ್ ಮಾಡಬೇಡಿ. ನಿಮ್ಮ ಫ್ರೆಂಡ್ಸ್ ಗ್ರೂಪ್ಸ್ ಅಲ್ಲೂ ಶೇರ್ ಮಾಡಿ. ತುಂಬಾ ಸಿಂಪಲ್ ನೋಡಿ, ನಿಮ್ಮ ಮನೇಲಿ ಇರುವಂತಹ ಪಲಾವ್ ಎಲೆಯನ್ನ ತಗೊಳ್ಳಿ, ಕಪ್ಪು ಮಾರ್ಕರ್ ಅಥವಾ ಸ್ಕೆಚ್ ಪೆನ್ ಅಥವಾ ಪೆನ್ ತಗೊಳ್ಳಿ, ನಿಮ್ಮ ಹೆಸರು ಬರೀರಿ. ಈ ಪಲಾವ್ ಎಲೆ ಪ್ಯೂರ್ ಆಗಿ ನೀಟಾಗಿ ಎಲ್ಲೂ ಕಟ್ಸಿರ್ಬಾರ್ದು, ಅರ್ದಿರ್ಬಾರ್ದು, ತೂತಾಗಿರ್ಬಾರ್ದು, ಆ ಸುಟ್ಟಿರೋ ರೀತಿ ಕಲೆಗಳು ಎಲ್ಲ ಇರಬಾರ್ದು, ಕ್ಲೀನ್ ಆಗಿರ್ಬೇಕು. ಫುಲ್ ಎಲೆ ಕಂಪ್ಲೀಟ್ ಆಗಿ ನೀಟಾಗಿ ಇರಬೇಕು. ಈ ಒಂದು ಎಲೆಯ ಮೇಲೆ ನಿಮ್ಮ ಹೆಸರನ್ನ ಬರೀರಿ. ಪಕ್ಕದಲ್ಲಿ ನಾವು ಕೊಡುವಂತಹ ಈ ಒಂದು ಏಂಜಲ್ ನಂಬರ್ನ ಬರೀರಿ.
Two comma five seven nine ಈ ಒಂದು ರೀತಿಯಾಗಿ ನೀವು ನಿಮ್ಮ ಹೆಸರು ಹಾಗೂ ನಂಬರ್ನ ಬರೆದುಬಿಟ್ಟು ರಾತ್ರಿ ಸಮಯ ಅಂದ್ರೆ ಸಂಜೆ ಏಳು ಗಂಟೆಯ ನಂತರ ಕತ್ಲಾಗಿರ್ಬೇಕು. ಅವಾಗ ಇದನ್ನ ಕ್ಯಾಂಡಲ್ ಸಹಾಯದಿಂದ ಅಥವಾ ನಿಮ್ಮ ಮನೇಲಿ ದೀಪದ ಸಹಾಯದಿಂದ ನೀವು ಇದನ್ನ ಸುಟ್ಟು ಬಿಡಿ. ಬಂದಂತಹ ಬೂದಿಯನ್ನ ನಿಮ್ಮ ಕೈಯಲ್ಲಿ ಇಟ್ಕೊಂಡು ನೀವು ಹೇಳ್ಕೋಬೇಕು, ನನ್ನ ಈ ಕೆಲಸ ಸರಾಗವಾಗಿ ಆಗಿದೆ, ಸುಗಮವಾಗಿ ಆಗಿದೆ, ನಮ್ಮ ಬಾಸ್ ನನ್ನನ್ನ ಪ್ರಶಂಸೆ ಮಾಡಿದ್ದಾರೆ. ಈ ರೀತಿಯಾಗಿ ಪಾಸಿಟಿವ್ ಅಫರ್ಮೇಶನ್ಸ್ ನ ಮಾಡಿ. ಅನುಕೂಲ ಇತ್ತು ಅಂದ್ರೆ ಈ ಪಲಾವ್ ಎಲೆ ಜೊತೆ ಒಂದು ಕರ್ಪೂರವನ್ನು ಸಹ ನೀವು ಹಾಕಿ ಸುಡಬಹುದು. ನಂತರ ಈ ಒಂದು ಆಶಸ್ ನ ನಿಮ್ಮ ಡೋರ್ ಹೊರಗಡೆ ಬಂದ್ಬಿಟ್ಟು ಸ್ಕೈಗೆ ಬ್ಲೋ ಮಾಡಿ ಬಿಟ್ಬಿಡಿ, ಉಫ್ ಅಂತ ಹೇಳಿ. ಅಲ್ಲಿಗೆ ನಿಮ್ಮ ಒಂದು ನೆಗೆಟಿವ್ ಎನರ್ಜಿ ಎಲ್ಲ ಹೊಟ್ಟೋಯ್ತು ಅಂತ ಅರ್ಥ. ನೆಕ್ಸ್ಟ್ ಡೇ ಇಂದ ಕಾಮ್ನೆಸ್ ಆಗುತ್ತೆ ನಿಮ್ಮ ಮೈಂಡು, ನಿಮ್ಮ ಸುತ್ತ ಒಂದು ಸುರಕ್ಷಿತವಾದ ಒಂದು ಆರಾ ಸುತ್ತಾಡಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಹ್ಯಾಪಿಯಾಗಿರ್ತೀರಾ, ಪೀಸ್ಫುಲ್ ಆಗಿರ್ತೀರಾ, ನಿಮ್ಮ ಮೈಂಡಲ್ಲಿ ಇರುವಂತಹ ಕೆಟ್ಟ ಆಲೋಚನೆಗಳೆಲ್ಲ ದೂರ ಆಗತ್ತೆ. ನೀವು ಮಾಡುವಂತಹ ಕೆಲಸಗಳಲ್ಲೆಲ್ಲ ನಿಮಗೆ ಈಸಿಯಾಗಿ ನಿಮ್ಗೆ ದಾರಿ ತೋರ್ಸತ್ತೆ, ಈಸಿಯಾಗಿ ನೀವು ಅನ್ಕೊಂಡಿದ್ದೆಲ್ಲ ಸಾಧಿಸ್ತಾ ಹೋಗ್ತೀರಾ. ಇದು ತುಂಬಾ ಈಸಿ ಆಗಿರುವಂತಹ ಪ್ರೊಟೆಕ್ಷನ್ ಮೆಥಡ್ ಆಗಿದೆ, ರೆಮಿಡಿ ಆಗಿದೆ. ದಯವಿಟ್ಟು ಎಲ್ಲರೂ ಮಾಡಿ, ನಿಮ್ಮ ಫ್ರೆಂಡ್ಸ್ ಗ್ರೂಪ್ ಅಲ್ಲೂ ಶೇರ್ ಮಾಡಿ, ಅವರ ಒಂದು ಅವರ ಕೂಡ ಪ್ರೊಟೆಕ್ಷನ್ ಆಗಿರ್ಲಿ ಅಲ್ವಾ. ನಿಮ್ ಜೊತೆ ನೀವು ಚೆನ್ನಾಗಿರಿ, ನಿಮ್ಮವ್ರನ್ನು ನೀವು ಚೆನ್ನಾಗಿಡಿ. ಈ ಒಂದು ಜೂನ್ ಹನ್ನೊಂದನೇ ತಾರೀಕು ಬಂದಿರುವಂತಹ ಹುಣ್ಣಿಮೆಯ ದಿನ ಕಾರ ಹುಣ್ಣಿಮೆ ಅಂತ ಕರೀತಾರೆ. ಪವರ್ಫುಲ್ ಆದಂತಹ ಹುಣ್ಣಿಮೆ ಇದಾಗಿದೆ. ಫಸ್ಟ್ ಇದನ್ನ ಮಾಡಿ, ಯಾರ್ಯಾರಿಗೆ ಗೊತ್ತಿದೆ ಆಲ್ರೆಡಿ ಮಾಡ್ತಾ ಇರೋರು ಫಾಲೋ ಮಾಡಿ, ಮತ್ತೊಮ್ಮೆ ಮಾಡಿ, ಗೊತ್ತಿಲ್ಲದೆ ಇರೋರು ತಿಳ್ಕೊಂಡು ಹತ್ತಾರು ಜನಕ್ಕೆ ಇದನ್ನ ತಿಳಿಯೋ ಹಾಗೆ ಮಾಡಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ನಿಮ್ ಜೊತೆ ಸಿಗೋಣ. ಧನ್ಯವಾದ.